ಇವತ್ತು ಸರ್ಕಾರದ ಕಣ್ಣು ತೆರೆಸುವಂತಹದ್ದು ನಮ್ಮ ಕರ್ತವ್ಯ, ವಿರೋಧ ಪಕ್ಷದ ಕರ್ತವ್ಯ. ಇದ್ರ ಬಗ್ಗೆ ನಮ್ಮ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಅವರಾಗಲಿ, ಎಲ್ಲ MLA ಬಳೆಗಳು ಎಲ್ಲೆಲ್ಲಿ ಫ್ಲಡ್ ಆಗಿತ್ತು ಆ ಫ್ಲಡ್ ಆಗಿರೋ ಕಡೆ ಹೋಗಿದ್ದೀವಿ, ಒಂದು ವರದಿಯನ್ನು ತಗೊಂಡೋಗಿ ಅವ್ರಿಗೆ ಕೊಟ್ಟಿದ್ದೀವಿ. ನಮ್ಮ ಕಡೆ ಇವತ್ತು ಎಲ್ಲೆಲ್ಲಿ ಸಮಸ್ಯೆಗಳಾಗಿತ್ತು ಅಲ್ಲಿ ಮಹಾನಗರ ಪಾಲಿಕೆಯಿಂದ 10,000 ರೂಪಾಯಿ ಕೊಡೋಕೆ ಕೂಡ ಒಂದು ಪ್ರಪೋಸಲ್ ಕೊಟ್ಟಿದ್ದು, ಸುಮಾರು ಜನಕ್ಕೆ ಬಂದಿದೆ. ಆದರೆ ಇದ್ರ ಬಗ್ಗೆ ನಾನು ಏನು ಕೇಳ್ಕೊಂತೀನಿ, ಇವತ್ತು ನಾನೊಬ್ಬ ಬೆಂಗಳೂರು ನಗರದ ಶಾಸಕನಾಗಿ ಇವತ್ತು ಎಲ್ಲೆಲ್ಲಿ ಮಳೆ ಬಂದಾಗ, ನೀವು ಯುದ್ಧ ಬಂದಾಗ ಕತ್ತಿ ತಗೊಳ್ಳೋ ಪರಿಸ್ಥಿತಿ ಬಂದಾಗ ಎಲ್ಲೆಲ್ಲಿ ಮಳೆ ಗೊತ್ತಿದೆ, ಬೆಂಗಳೂರು ನಗರದ 70-80 ಕಡೆ ಫ್ಲಡ್ ಆಗುತ್ತೆ, ಇವತ್ತಿಂದ ಅಲ್ಲ ಈ 30 ವರ್ಷದಿಂದ. ಅದನ್ನ ರಿಪೇರಿ ಮಾಡುವಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡಬೇಕು. That is brand Bengaluru. ಆ ಕಲ್ಪನೆ ಇಟ್ಕೊಂಡು ಮಾಡಬೇಕು.
ಬಟ್ ಈ ಹಿಂದೆ ನಿಮ್ಮ ಸರ್ಕಾರ ಇತ್ತಲ್ಲ, ಮತ್ತೆ ಈ ತರಟಂಗ್ ಬಂದಿತ್ತಂದ್ರೆ ನಿಮ್ಮ ಸರ್ಕಾರ ಇದ್ದಾಗ ಯಾಕೆ ಮಾಡಿ?
ನಮ್ಮ ಸರ್ಕಾರ ಇದ್ದಾಗಲೂ ಕೂಡ ನಾವು ಡೆವಲಪ್ಮೆಂಟ್ ಮಾಡಿದೀವಿ. ಎಲ್ಲ ಯಾರು ಬೆಂಗಳೂರು ಶಾಸಕರು, ಬೆಂಗಳೂರು ಮಿನಿಸ್ಟರ್ಗಳು ಇವತ್ತು ರಸ್ತೆಯಲ್ಲಿ ಕೆಲಸ ಮಾಡ್ತಾ ಇದ್ರು.
ರೆಸ್ಪೆಕ್ಟಿವ್ ಪಾರ್ಟಿ ಕೊಟ್ಟಿದ್ದಾರೆ
ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ CM ಬಂದ್ರು. CM ಬಂದು ಇದರಲ್ಲಿ ಕೂತ್ಕೊಂಡು ಯಾವ್ದಂತಾರೆ ಅದಕ್ಕೆ, ಇದು ಅದು ಯಾವ್ದಪ್ಪ ಬಗ್ಗಿಲಿ ಕೂತ್ಕೊಂಡು ಬಗ್ಗಿನಲ್ಲಿ ಸೀದಾ ಬಂದು ಡ್ರೈವ್ ಮಾಡ್ಕೊಂಡು ಹೋದ್ರು.
ಬಗ್ಗೆ.
ಆ ಪರಿಸ್ಥಿತಿ ಅಲ್ಲ, ಹಂಗಾಗಿದೆ ಪರಿಸ್ಥಿತಿ.
ಸರ್, ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಬಗ್ಗೆ ಏನು?
ಸರ್, ಗ್ರೇಟರ್ ಬೆಂಗಳೂರದು ನಾವು ಇಡೀ ಬೆಂಗಳೂರಲ್ಲಿ ಕೆಂಪೇಗೌಡರು ಏನು ಕಟ್ಟಿದ್ರು ಒಂದೇ ಒಂದು ಪರಿಕಲ್ಪನೆಯಲ್ಲಿ ಇಡೀ ಬೆಂಗಳೂರು ಒಂದಾಗಬೇಕು. ನೀವು ಝೋನಲೈಸ್ ಮಾಡ್ಕೊಂಡೋಗಿ ನಮ್ಮ ಬಗ್ಗೆ ಇಲ್ಲ. ಇವತ್ತು IAS ಆಫೀಸರ್ಗಳನ್ನ ಎಲ್ಲ ಝೋನಲ್ ಮಾಡಬೇಕು. ಇವತ್ತು ಡೆಲ್ಲಿ ಮುನ್ಸಿಪಲ್ ಕೌನ್ಸಿಲ್ ಅಟರ್ ಫ್ಲಾಪ್ ಆಯಿತು. ಬಾಂಬೆ ಇವತ್ತು ಮುನ್ಸಿಪಲ್ ಏನಾಗಿದೆ, ಇವತ್ತು ಗ್ರೇಟರ್ ಬಾಂಬೆ ಇವಾಗ ಅದು ಫೇಲ್ಯೂರ್ ಆಗಿದೆ. ಆ ದೃಷ್ಟಿಯಿಂದ ನೀವು ಏಳು ಏಳು ಕಡೆ ಪಾಲಿಕೆಯನ್ನು ಮಾಡಿ ನೀವು ಎಲ್ಲೋ ಒಂದು ಕಡೆ ಮತ್ತೆ ಆದಾಯಗಳು, ಮಹದೇವಪುರ ಈಸ್ಟ್ ಆದಾಯ ಜಾಸ್ತಿ ಇದೆ, ವೆಸ್ಟ್ ಆಫ್ ಬೆಂಗಳೂರು ದಾಸರಳ್ಳಿ ಅಲ್ಲಿ ಆದಾಯ ಕಡಿಮೆ ಇದೆ. ಯಾವ ಇದರಲ್ಲಿ ನೀವು ಪಾಲಿಕೆಯನ್ನು ಡಿವೈಡ್ ಮಾಡ್ತೀರಾ?